ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಮೊದಲನೇದಾಗಿ ಸೊ ತಮ್ಮ ಒಂದು ಗ್ರಾಮ ಪಂಚಾಯತಿ ಬಗ್ಗೆ ಆಗಿರ್ಬೋದು, ಗ್ರಾಮೀಣ ಗ್ರಾಮ ಪಂಚಾಯತಿಯ ವಿಶೇಷತೆ ಹಾಗೂ ತಮ್ಮ ಪರಿಚಯ ನಮ್ಮ ವೀಕ್ಷಕರಿಗಾಗಿ ಮೊದಲನೇದಾಗಿ ತಾವು ತಿಳಿಸ್ಕೊಡ್ಬೇಕು.
ಇನ್ನೊಂದು ಹೇಳಿ. ನಮಸ್ಕಾರ ತಮ್ಮೆಲ್ಲರಿಗೂ, ಮಾಧ್ಯಮ ಸ್ನೇಹಿತರಿಗೆ. ನಾನು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಪ್ರತಾಪುರ.
ಸ್ವಲ್ಪ ಜೋರಾಗಿ ಮಾತಾಡಿ.
ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷ ನಾನು ಸಂತೋಷ್ ಬಿರಾದರ್ ಪ್ರತಾಪುರ ನಾನು.
ಹ್ಞೂ ಹ್ಞೂ ನಿಮ್ಮ ಒಂದು ಗ್ರಾಮ ಪಂಚಾಯತಿ ಬಗ್ಗೆ ಹೇಳೋದಾಗಿದ್ದಲ್ಲಿ ಏನೆಲ್ಲ ವಿಶೇಷತೆ ಇದೆ, ಏನು ಇಲ್ಲಿಂದ ಕೃಷಿ ಪದ್ಧತಿಗಳಾಗಿರ್ಬೋದು, ನಿಮ್ಮ ಒಂದು ವಾತಾವರಣದ ಬಗ್ಗೆ ಏನು ಮಾತಾಡ್ತೀರಿ ನಿಮ್ಮ ಪಂಚಾಯತಿ ಬಗ್ಗೆ?
ನಮ್ಮಲ್ಲಿ ಕೃಷಿ ಪದ್ಧತಿನೊಳಗೂ ಭಾಳ ಒಳ್ಳೆ ಥರ ಎಲ್ಲ ಇಂಪ್ರೂವ್ ಆದ ಸರ್. ಕೃಷಿ ಪದ್ಧತಿನೂ ಒಳ್ಳೆ ಥರ ಆಯಿತು ಎಲ್ಲ. ಈಗ ಸೋಯಾಬೀನ್ ಮತ್ತು ತೊಗರಿ ಬೆಳೆ ಎಲ್ಲ ಸರಿಯಾಗಿ, ಬೆಳೆಗಳನ್ನೆಲ್ಲ ಸರಿಯಾಗವ.
ಹ್ಞೂ ಹ್ಞೂ
ಮತ್ತು ತರಕಾರಿನೂ ಬೆಳೆಸ್ತಾರೆ ನಮ್ಮ ಹತ್ತಿರ, ಪಪ್ಪಾಯಿ ಹಚ್ತಾರೆ, ಎಲ್ಲ ಒಳ್ಳೆ ಥರ ಎಲ್ಲ ರೈತರಿಗೆ. ಮತ್ತು ನಮ್ಮ ಪಂಚಾಯತಿಲಿಂದನೂ ಏನು ಅವ್ರಿಗೆ ಸಹಕಾರ ಬೇಕೋ ಆ ಸಹಕಾರವನ್ನು ನಾವು ಮಾಡಿಕೊಡ್ತಾ ಇದ್ದೀವಿ, ಮಾಡ್ತಾನೆ ಇರ್ತೀವಿ ಸರ್ ಅವರಿಗೆ.
ಸರ್, ಆ ಸಹಕಾರ ಅಂತೂ ಮಾಡ್ತಾ ಇದ್ದೀರಿ. ಗ್ರಾಮೀಣ ಭಾಗಗಳಲ್ಲಿ ಒಂದು ಬೇರೆ ರೀತಿ ಇತ್ತು ಮೊದಲೆಲ್ಲ, ಇವತ್ತೆಲ್ಲ ಬದಲಾವಣೆಗಳತ್ತ ಆಗ್ತಾ ಇದೆ, ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಒಂದು ಕಡೆ. ಅಭಿವೃದ್ಧಿ ಕಾರ್ಯಗಳು ಇದೆ, ಅದ್ರ ಜೊತೆಗೆ ಸಮಸ್ಯೆನೂ ಇದೆ. ಇದ್ರ ಬಗ್ಗೆ ಏನು ಮಾತಾಡ್ತೀರಿ ತಮ್ಮ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ?
ಈಗ ರೈತರ ಬಗ್ಗೆ ಮಾತಾಡ್ಬೇಕಂತಂದ್ರೆ ಸರ್, ಇನ್ನೊಂದು ಸ್ವಲ್ಪ ಸರ್ಕಾರದಿಂದ ಮತ್ತು ಅದು ಕೋಪ್ರೇಷನ್ ಬೇಕು ಅದಕ್ಕೆ ಇನ್ನೊಂದು ಸ್ವಲ್ಪ. ಈಗ ನಾವು ಎಷ್ಟಾಯ್ತೋ ಅಷ್ಟು ನಮ್ಮ ಇದು ಮೀರಿ ಜಾಸ್ತಿ ಅವ್ರಿಗೆ ಮಾಡ್ತಾ ಇದ್ದೀವಿ ನಾವು. ರೈತರು ನಮ್ಗೆ ಹೊಂದಾಣಿಕೆ ಆಗ್ತಾ ಇದ್ದಾರೆ. ನಾವು ರೈತರ ಬಳಿ ಎಲ್ಲ ಈಗ ನಾವು ಹೋಗ್ತೀವಿ, ಎಲ್ಲ ಅವ್ರಿಗೆಲ್ಲ ಯಾವುದೇ ಏನೇ ಇದ್ರು ಸಮಸ್ಯೆ ಇದ್ರು ಅಲ್ಲಿ ಹೋಗಿ ಪರಿಹಾರ ಮಾಡ್ತೀವಿ ಸರ್.
ಸರ್, ಗ್ರಾಮ ಪಂಚಾಯತಿಯಲ್ಲಿ ರೈತರಿಗಷ್ಟನ್ನ ಸೀಮಿತ ಎಲ್ಲ ಮೂಲಭೂತ ಸೌಕರ್ಯಗಳು ಕೂಡ ಕೊಡ್ತೀವಿ.
ಎಲ್ಲ ಮೂಲಭೂತ ಎಲ್ಲ ಸೌಲಭ್ಯ.
ಹ್ಮ್ ಹ್ಮ್
ಈಗ ಊರ ಜನರು ಯಾವುದೇ ಇರಲಿ, ಸ್ಕೂಲ್ ಇರಲಿ, ಈಗ ಯಾವುದೇ ಈಗ ಒಂದು ಸಂಘ ಸಂಸ್ಥೆ, ಈಗ ಒಂದು KMF ಆಗಲಿ, ಯಾವುದೇ VSSN society ಅಲ್ಲೂ ಎಲ್ಲ ಮಾಡ್ತೀವಿ.
ಹ್ಮ್ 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 ಹ್ಮ್
ಹಿಂಗೆಲ್ಲ ಈಗ ನಾವು ಹೋಗಿ ನಾವು ಏನೇ ತೊಂದರೆ ಊರಾಗ ಏನಿದ್ರು, ನಮ್ದು ಈಗ 5 ಊರುಗಳ ಪಂಚಾಯತ್ ಇದಾವೆ, ಅಲ್ಲೆಲ್ಲ ಏನು ತೊಂದರೆ ಇದ್ರೂ ಹೋಗಿ ಜನರಿಗೆಲ್ಲ ಸ್ಪಂದಿಸ್ತೇವೆ.
ಹ್ಮ್ ಹ್ಮ್
ಅವ್ರು ಯಾವಾಗ ಒಂದು ಫೋನ್ ಮಾಡಿದ್ರೆ ಆವಾಗಿಂದ ಆವಾಗ ಇಮಿಡಿಯೇಟ್ಲಿ ಅವ್ರಿಗೆ 10-15 ಮಿನಿಟ್ನಲ್ಲಿ ಅಲ್ಲಿ ಇರ್ತೇವೆ ಸರ್.
ಹ್ಮ್ ಹ್ಮ್
ಅವ್ರದ್ದು ಯಾವುದೇ ಕುಂದು ಕೊರತೆ ಇದ್ರೂ ಅಲ್ಲಿ ಅದು ಪರಿಹಾರ ಮಾಡ್ತೀವಿ ಸರ್ ನಾವು.
ಹ್ಮ್ ಹ್ಮ್ ಸರ್, ಇವತ್ತು ಕುಂದುಕೊರತೆಗಳ ಬಗ್ಗೆ ತಾವು ಮಾತಾಡ್ತಾ ಇದ್ರಿ. ಆ ಒಂದು ಕುಂದುಕೊರತೆಯ ಸಮಸ್ಯೆ ಅಂತ ಹೇಳ್ಬಿಟ್ಟು ಜನರು ಬಂದಾಗ PDO ಅವರಾಗಿರ್ಬೋದು, ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಯಾವ ರೀತಿ ಸ್ಪಂದಿಸಿ ಇವತ್ತು ಕೆಲಸಗಳನ್ನ ಮಾಡ್ತಾರೆ?
ಹಾಂ, ಇದು ಪ್ರಶ್ನೆನೇ ನಂಗೆ ತಿಳಿದಿಲ್ಲ ಸರ್ ನೀವು.
PDO ಅವರು ಮತ್ತು ಅಧ್ಯಕ್ಷರು ಜನರ ಸಮಸ್ಯೆ ಅಂತ ಹೇಳಿ ಬಂದಾಗ ಯಾವ ರೀತಿ ಟ್ರೀಟ್ ಮಾಡಿ ಇವತ್ತು ಜನರ ಜೊತೆ ಬರುತ್ತೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ?
ಹಾಂ ಹಾಂ, ಇಲ್ಲ ಇಲ್ಲ, ಒಳ್ಳೆ ಕೆಲಸ. ಈಗ ಎಲ್ಲೂ ಸರ್ ಯಾವುದೇ ಸಮಸ್ಯೆ ಇರ್ತಾವೆ, ಈಗ ಸಣ್ಣ ಪುಟ್ಟ ಸಮಸ್ಯೆ ಇರ್ತಾವೆ, ಅಲ್ಲಿ ಏನೋ ಒಂದು ಇದಾಗಿದ್ದಿರ್ತದೆ, ಅಲ್ಲಿ ಹೋಗಿ ನಾವೆಲ್ಲ PDO ಸಾಹೇಬರು, ಅಧ್ಯಕ್ಷರು, ನಾವು ಎಲ್ಲ ಹೋಗಿ ಅಲ್ಲೆಲ್ಲ ಪರಿಹಾರ ಮಾಡಿ ಬರ್ತೇವೆ ಸರ್.
ಹ್ಮ್ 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 ಇವತ್ತೇನಂದ್ರೆ ಸರ್ಕಾರ ಸಾಕಷ್ಟು ಯೋಜನೆಗಳು ನೀಡ್ತಾ ಇದೆ, ಅದಕ್ಕೆ ಅನುದಾನ ಕೂಡ ಬರ್ತಾ ಇದೆ, ಆದರೂ ಕೂಡ ಕೆಲವೊಂದಿಷ್ಟು ಚರ್ಚೆಗಳು ನಡೀತಾ ಇದೆ.
ಹಾಂ ಸರ್.
ಆದರೆ ಸರಿಯಾದ ನಿಟ್ಟಿನಲ್ಲಿ ಕೆಲಸಗಳು ಮಾಡೋಕ್ಕಾಗ್ತಾ ಇಲ್ಲ ಪಂಚಾಯತಿ ಅಂತಕ್ಕಂಥದ್ದು ಒಂದು ಮಾತುಗಳು ನಡೀತಾ ಇದೆ. ತಾವು ಯಾವ ರೀತಿ ಹೇಳಕ್ಕೆ ಇಷ್ಟಪಡ್ತೀರಾ? ಹೇಗೆ ಅನುದಾನಗಳ ಜೊತೆಗೆ ಯಾವ ರೀತಿ ಕೆಲಸ ಕಾರ್ಯಗಳೆಲ್ಲ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡಿಬೇಕಾಗಿದೆ?
ನಮ್ಮ ಪಂಚಾಯತಿಯಲ್ಲಂತೂ ಸರ್ ಎಲ್ಲ ಅನುದಾನದ್ದು ಎಲ್ಲ ಉಪಯೋಗ ಆಗ್ತಾಯಿದೆ, ಎಲ್ಲ ಜನರಿಗೆ ಹೋಗಿ ಮುಟ್ತಾ ಇದೆ. ನಾವು ಹೋಗಿ ಅವ್ರಿಗೆ ಮತ್ತೆ ಯಾರಿಗೆ ಮುಟ್ಟಲಿಲ್ಲ ಅಂಥವ್ರಿಗೂ ಹೋಗಿ ತಂದು ಅವ್ರನ್ನೂ ಎಲ್ಲ ಪರಿಹಾರ ಮುಟ್ಟಿಸೋಂಥ ಕೆಲಸ ಮಾಡ್ತಾಯಿದ್ದೀವಿ ಸರ್ ನಾವು.
ಹ್ಮ್ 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 ಇವತ್ತೇನಂದ್ರೆ ಜಲ್ ಜೀವನ್ ಮಿಷನ್ ಬಗ್ಗೆ JJM ಎರಡು ಥರದ್ದು ನಡೀತಾ ಇದೆ.
ಹಾಂ, JJM ರೀ. ಹಾಂ.
ಅನುಕೂಲತೆಯೂ ಕೂಡ ಆಗ್ತಾ ಇದೆ, ಮತ್ತು ಮರು ಅಭಿವೃದ್ಧಿ ಕಾರ್ಯಗಳು ಮಾಡೋಕ್ಕೇನಂದ್ರೆ ದಾರಿ ಮಾಡಿಕೊಡ್ತಾ ಇದೆ ರಸ್ತೆ, ಆ ರಸ್ತೆಗಳ ಬಗ್ಗೆ ಅಂತಕ್ಕಂಥದ್ದು ಚರ್ಚೆಗಳು ನಡೀತಾ ಇದೆ. ನಿಮ್ಮ ಪ್ರದೇಶ ವ್ಯಾಪ್ತಿಯಲ್ಲಿ ಈ ಒಂದು ಕಾರ್ಯ ಹೇಗೆ ನಡೀತಾ ಇದೆ?
ಈಗ JJM ಅಂತೂ ಇನ್ನೂ ನಮ್ಮಲ್ಲಿ ಅನ್ಕಂಪ್ಲೀಟ್ ಸರ್. ಇನ್ನು ಕೆಲಸ ಈಗ ಪ್ರಾರಂಭ ಆಗಿದೆ ಅದು.
ಹ್ಮ್ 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 ಹ್ಮ್
ಕೆಲಸ ಈಗ ಒಂದು 50%ನೂ ಆಗಿಲ್ಲ ರೀ ಇನ್ನು.
ಹ್ಮ್ ಹ್ಮ್
ಒಂದು 30% 40% ಕೆಲಸ ಆಗ್ಯದ. ಇನ್ನು ಕೆಲಸ ಇದ್ರಾಗ ಅದ ರೀ, ನಡೀತಾ ಇದೆ, ಚಾಲ್ತಿಯಲ್ಲಿ ಇದೆ ಸರ್.
ಹ್ಮ್ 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 ಸೊ ಓಕೆ ಸರ್, ಈಗ ಗ್ರಾಮೀಣ ಭಾಗಗಳಲ್ಲಿ ಸ್ವಚ್ಛತೆ ಅಂತಕ್ಕಂಥದ್ದು ಕೂಡ ಮೊದಲಿನ ಹಾಗಿಲ್ಲ. ಸ್ವಚ್ಛತೆ ಕಾರ್ಯಕ್ರಮ ಕೂಡ ನಡೀತಾ ಇದೆ.
ಹಾಂ ಸರ್.
ಜನರು ಯಾವ ರೀತಿ ಸ್ವಚ್ಛತೆಗೋಸ್ಕರ ಸಹಕಾರ ನೀಡ್ತಾರ? ತಮ್ಮ ಪಂಚಾಯತಿ ಯಾವ ರೀತಿ ಎಲ್ಲ ಕೆಲಸಗಳ ಮಾಡ್ತಾ ಇದೆ?
ಇವು ಯಾವ ಈಗ ಡೆಂಗು ಜ್ವರ ಅದು ಇದು ಎಲ್ಲ ಇಂಥವೆಲ್ಲ ಈಗ ಏನು ಬರ್ತಾವಲ್ಲ ಸರ್, ಅದ್ರ ಬಗ್ಗೆನೂ ಎಲ್ಲ ಜನರಲ್ಲಿ ತಿಳುವಳಿಕೆ ಹೇಳಿ ನಾವೆಲ್ಲ, ನಾವು ಆಶಾ ಕಾರ್ಯಕರ್ತರು ಎಲ್ಲ ಮನೆ ಮನೆಗೆ ಹೋಗಿ ಎಲ್ಲ ಅವ್ರಿಗೆ ತಿಳಿಪಡಿಸಿ ಅದೆಲ್ಲ ಒಳ್ಳೆ ಥರ ಸ್ವಚ್ಛನೂ ಅದ ಸರ್ ನಮ್ಮೂರ. ಆಯ್ತು, ಯಾವುದೇ ಡೆಂಗು ಅದು ಇದು ನಮ್ಮಲ್ಲಿ ಇಲ್ಲ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಸರ್, ಎನರ್ಜಿ ಯಾವ ರೀತಿ ಉಪಯೋಗ ಮಾಡ್ಕೋತಾ ಇದ್ದಾರೆ ಜನರು?
ನಮ್ಮಲ್ಲೆಲ್ಲ ಸರಿಯಾಗಿ ಅದ ಸರ್.
ಏನೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ರಿ ಎನರ್ಜಿಯಲ್ಲಿ?
ಮಹಾತ್ಮ ಗಾಂಧಿ ಸರ್, ಈಗ ಎಲ್ಲ ಜನರು ಯಾರು ಕೆಲಸ ಕೇಳಿ ಬರ್ತಾರ ಅಂಥವ್ರಿಗೆಲ್ಲ ಕೆಲಸ ಕೊಡೋದು ಆಯ್ತೆಲ್ಲ.
ಹ್ಞೂ ಹೌದು.
ನಮ್ಮದು ಎಲ್ಲ ಸರ್ಕಾರಿ ಸ್ಥಳಗಳೆಲ್ಲ ಗಿಡ ನೆಡುವುದು ಅದು ಇದು ಅದು ಮಹಾತ್ಮ ಗಾಂಧಿ ನರೇಗಾ ಯೋಜನೆದಾಗೆ ಮಾಡ್ತೀವಿ ಸರ್ ಅದು.
ಹ್ಞೂ ಹ್ಞೂ ಈ ಏನೆಲ್ಲ ಮಾಡಿದ್ರಿ? ರೈತರು ಕೂಡ ಏನಾದ್ರು ಅನುಕೂಲತೆಗಳನ್ನ ಮಾಡಿಕೊಟ್ಟಿದ್ದಾರೆ ಅದರಲ್ಲಿ ಹೇಗೆ?
ಹಾಂ, ಅದ್ರೊಳಗೆ ಒಂದು ಥೋಡೆ ರೈತರಿಗೂ ಎಲ್ಲ ಈಗ ಯಾರ್ಯಾರು ಬರ್ತಾರಲ್ಲ ಸರ್, ಈಗ ಪಪ್ಪಾಯ ಹಚ್ಚೋರಿಗೂ ನಮ್ಮಲ್ಲಿ ಇದು ಅದ ಅವ್ರಿಗೊಂದು ಅದನ್ನು ಎಲ್ಲ ಅವ್ರಿಗೆ ಇದು ಮಾಡಿಕೊಡ್ತೀವಿ ಸರ್.
ಹ್ಞೂ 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 ಸರ್, ಈಗ ಇವೆಲ್ಲದಕ್ಕೂ ಮೀರಿ ಇವತ್ತು ಅವೇರ್ನೆಸ್ ನೀಡಬೇಕು, ಗ್ರಾಮ ಪಂಚಾಯತಿ ಬದ್ಧ ಆಗಬೇಕು ಅಂತಂದರೆ ಶಿಕ್ಷಣ ಅಂತಕ್ಕಂಥದ್ದು ಭಾಳ ಅಮೂಲ್ಯವಾದ.
ಹಾಂ ಹಾಂ ಸರ್, ಶಿಕ್ಷಣ.
ಆ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಮತ್ತು ಶಾಲೆಗಳ ಅಭಿವೃದ್ಧಿ ಯಾವ ರೀತಿ ಮಾಡ್ತಾ ಇದ್ದಾರೆ?
ನಾವು ನಮ್ಮಲ್ಲಿ ವಿದ್ಯಾರ್ಥಿಗಳಿಗೆ ಸರ್ ಯಾರಿಗೂ ಇದು ಬರ್ತಾರೆ, ಫಸ್ಟ್ ಕ್ಲಾಸ್ದಾಗ ಪಾಸ್ ಆಗ್ತಾರೆ ಅಂಥವ್ರಿಗೂ ನಾವು ನಮ್ಮ ಪಂಚಾಯತ್ನಲ್ಲಿಂದ ಎಲ್ಲ ಅವ್ರಿಗೆ ಇದು ಮಾಡ್ತೇವೆ. ಕಾಂಪನ್ಸೇಷನ್ ಅಂದ್ರೆ ಅವ್ರಿಗೆ ಇದು ಕೊಡ್ತೇವೆ ಸರ್, ಬಹುಮಾನ ವಿತರಣೆ ಮಾಡ್ತೇವೆ. ಹೀಗೆಲ್ಲ ಕೆಲಸ ಮಾಡಿ ಅವ್ರಿಗೆ ಪ್ರೋತ್ಸಾಹ ಜಾಸ್ತಿ ಜಾಸ್ತಿ ಮಕ್ಕಳು ಓದು ಬರಹ ಮಾಡಬೇಕು ಆ ಥರ. ಮತ್ತು ಯಾವ ಮಕ್ಕಳು ಶಾಲೆಯಲ್ಲಿ ತಪ್ಪಿಸ್ಕೊಂಡಿದ್ದಿರ್ತಾರೆ ಅಂಥ ಮಕ್ಕಳಿಗೂ ಹೋಗಿ ನಾವು ಸ್ವತಃ ನಾವು ಎಲ್ಲ ಅಲ್ಲಿ ಸ್ಕೂಲ್ದಂದೆಲ್ಲ ಹೋಗಿ ಅವ್ರಿಗೆ ತಂದು ಮತ್ತು ಮಕ್ಕಳಿಗೆ ಸೇರ್ಪಡೆ ಮಾಡಿಸಿ ಇದು ಮಾಡ್ತಾಯಿದ್ದೀವಿ ಸರ್.
ಸರ್, ಇಂದಿನ ಯುವ ಪೀಳಿಗೆಗೆ ಮತ್ತು ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಜನರಿಗೆ ಏನು ಸಂದೇಶ ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಿ?
ಹ್ಞೂ.
ಏನು ತಿಳಿಸ್ತೀರಿ ಅವ್ರಿಗೆ, ಯುವಕರಿಗೆ?
ಯುವಕರಿಗೆ ಅದೇ ಶಿಕ್ಷಣದಲ್ಲಿ ಅವ್ರು ಜಾಸ್ತಿ ಇದು ಮಾಡಿ ಎಜುಕೇಷನ್ದಾಗ ಫಸ್ಟ್ ಬರಬೇಕು, ನಮ್ಮ ನಮ್ಮ ಪಂಚಾಯತಿದು ಏನದ ಹೆಸರು ಎಲ್ಲ ಜಾಗ ಹೋಗ್ಬೇಕು ಅಂತೇಳಿ ನಮ್ಮದು ಉದ್ದೇಶ. ಅದ್ರ ಸಲುವಾಗಿ ನಾವು ಅವ್ರಿಗೆ ಎಲ್ಲ ಮಕ್ಳಿಗೂ ಎಲ್ಲ ಸರಿಯಾಗಿ ಪಾಠ ಅವ್ರದ್ದೆಲ್ಲ ಸರಿಯಾಗಿ ಎಜುಕೇಷನ್ ಆಟ ಅದು ಇದು ಎಲ್ಲನೇ ಸರ್. ಆಟದ ಮೈದಾನ ಮಾಡಿದ್ದೀವಿ ಎಲ್ಲ ಅವರಿಗೆ ಮಕ್ಕಳಿಗೆಲ್ಲ ಯಾವುದೇ ತೊಂದರೆ ಇರ್ಲಾರ್ದಂಗೆ ಎಲ್ಲ ಶಿಸ್ತು ಮಾಡಿದ್ದೀವಿ. ಮುಂದೂ ಅದೇ ಥರ ಮಾಡ್ತೇವೆ ಸರ್. ನಮ್ಮಲ್ಲಿ ಎಲ್ಲ ಮಕ್ಕಳು ಸರಿಯಾಗಿ ಇದು ಮಾಡ್ತಾರೆ sir.
Okay sir, thanks.
ಹಾಂ.